ಯುವ ವಿದ್ಯಾರ್ಥಿ ರಮೇಶ್ ತನ್ನ ಕಾಲೇಜು ಶುಲ್ಕವನ್ನು ಪಾವತಿಸಲು ಕಷ್ಟಪಡುತ್ತಿದ್ದನು. ಅವನು ಸರ್ಕಾರಿ ವಿದ್ಯಾರ್ಥಿ ವೇತನಕ್ಕೆ ಅರ್ಹನೆಂದು ಕಂಡುಕೊಂಡನು. ಆದರೆ ಜಾತಿ ಪ್ರಮಾಣಪತ್ರದ ಅಗತ್ಯವಿತ್ತು. ರಮೇಶ್ ಸ್ಥಳೀಯ ತಹಸೀಲ್ದಾರ ಕಚೇರಿಗೆ ಭೇಟಿ ನೀಡಿದನು. ಆದರೆ ದೀರ್ಘ ಸರತಿ ಸಾಲಿನಲ್ಲಿ ನಿಂತು ಸುಸ್ತಾಗಿ ನಿರಾಶೆಯಿಂದ ಮನೆಗೆ ಮರಳಿದನು. ಒಂದು ದಿನ ರಮೇಶ್ ಅವರ ಸ್ನೇಹಿತ ಅವರನ್ನು ಪರಿಚಯಿಸಿದರು.
ನಾನು ವಾರಗಳಿಂದ ನನ್ನ ಜಾತಿ ಪ್ರಮಾಣಪತ್ರವನ್ನು ಪಡೆಯಲು ಕಷ್ಟಪಡ್ತಿದ್ದೀನಿ.
ಹೌದು, ಸಕಲ ನಾಗರಿಕರು ಸರ್ಕಾರಿ ಸೇವೆಗಳನ್ನು ಪ್ರವೇಶಿಸಲು ಸುಲಭ ಮತ್ತು ಅನುಕೂಲಕರವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ.
ರಮೇಶ್ ಸಕಾಲ ಮೂಲಕ ತಮ್ಮ ಅರ್ಜಿ ಮತ್ತು ಪೋಷಕರ ದಾಖಲೆಗಳನ್ನು ಸಲ್ಲಿಸಿದನು.
ವಾವ್, ಇದು ಎಷ್ಟು ಸುಲಭ ಇದೆ! ಸಕಾಲ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ.
ಹೌದು, ಇದರಿಂದ ಸರ್ಕಾರಿ ಸೇವೆಗಳನ್ನು ಪಡೆಯಲು ತುಂಬಾ ಅನುಕೂಲಕರವಾಗಿದೆ.
ನಿಗದಿತ ಸಮಯ ಇಪ್ಪತ್ತೊಂದು ದಿನಗಳೊಳಗೆ ರಮೇಶ್ ತನ್ನ ಜಾತಿ ಪ್ರಮಾಣಪತ್ರವನ್ನು ಪಡೆದನು.
ನಿಮ್ಮ ಸಹಾಯಕ್ಕಾಗಿ ತುಂಬ ಧನ್ಯವಾದಗಳು. ಜಾತಿ ಪ್ರಮಾಣಪತ್ರವು ನನಗೆ ಸರ್ಕಾರಿ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಮತ್ತು ನನ್ನ ಶೈಕ್ಷಣಿಕ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ.